ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಯಾವತ್ತಿನಿಂದ ಆರಂಭ ಆಗುತ್ತದೆ, ಯಾವತ್ತಿನಿಂದ ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅನ್ನೋದು ಬಹಳಷ್ಟು ಮಂದಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಈಗ ಇವತ್ತಿನಿಂದ ಈ ಗುರುವಾರ ಮಹಾಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಎಲ್ಲವೂ ಶುಭ ಫಲ ತಂದು ಕೊಡುತ್ತದೆ, ಪೂರ್ಣ ವಿವರವನ್ನು ಹೇಳ್ತೀನಿ. ಮಾರ್ಗಶಿರ ಮಾಸ ಆರಂಭ ಆಗ್ತಾ ಇರೋದು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಅನುರಾಧ ನಕ್ಷತ್ರದಲ್ಲಿ ಮಾರ್ಗಶಿರ ಮಾಸ ಪ್ರಾರಂಭ ಆಗ್ತಾ ಇದೆ. ಗುರುವಾರ ಮಧ್ಯಾಹ್ನ ಸಮಯದಲ್ಲಿ ನಮಗೆ ಮಾರ್ಗಶೀರ್ಷ ಮಾಸ ಪ್ರಾರಂಭ ಆದರೂ ಕೂಡ ಸೂರ್ಯೋದಯ ಸಮಯದಲ್ಲಿ ಸಂಕಲ್ಪ ಸಮಯದಲ್ಲಿ ನಮಗೆ ಅಂದರೆ ಆ ದಿನ ನಮಗೆ ಅಮಾವಾಸ್ಯೆ ತಿಥಿ ಇರುವುದರಿಂದ ಸಾಯಂಕಾಲ ಸಮಯದಲ್ಲಿ ಪ್ರತಿಪದ ಬಂದು ಅದನ್ನು ನಾವು ಮಾರ್ಗಶಿರ ಮಾಸ ಅಂತ ಹೇಳಿ ಅನ್ನೋದಿಲ್ಲ. ಯಾವಾಗ ಸೂರ್ಯೋದಯ ಸಮಯದಲ್ಲಿ ಮಾರ್ಗಶಿರ ಮಾಸ ಕಾಲ ಆಗುತ್ತದೆ, ಆವಾಗ ಸೂರ್ಯೋದಯ ಸಮಯದಲ್ಲಿ ಪ್ರತಿಪದಾತಿ ಇರುತ್ತದೋ ಆ ದಿನವನ್ನು ನಾವು ಆ ಮಾಸದ ಆರಂಭ ಅಂತ ಹೇಳ್ತೀವಿ. ಹಾಗಾಗಿ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಅನುರಾಧ ನಕ್ಷತ್ರದಲ್ಲಿ ಮಾರ್ಗಶಿರ ಮಾಸ ಆರಂಭ ಆಗ್ತಾ ಇದೆ. ಮುಂದೆ ಬರುವಂಥ ಗುರುವಾರ ಅಂದರೆ ತಾರೀಕು ಇಪ್ಪತ್ತೇಳನೇ ತಾರೀಕು ಗುರುವಾರ ಧನಿಷ್ಠ ನಕ್ಷತ್ರ ಧ್ರುವ ಯೋಗದಲ್ಲಿ ಪ್ರಥಮ ಗುರುವಾರ ಪೂಜೆಯನ್ನು ನೀವು ಸಂಕಲ್ಪಪೂರ್ವಕವಾಗಿ ಹಿಡಿಬೇಕಾಗುತ್ತದೆ. ಇಪ್ಪತ್ತೇಳನೇ ತಾರೀಕು ಗುರುವಾರ ಪ್ರಥಮ ಮಾರ್ಗಶಿರ ಮಾಸ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಸಂಕಲ್ಪ ಸಹಿತ ಧಾರಣವನ್ನು ಮಾಡಿಕೊಳ್ಳಬೇಕು. ಮುಂದೆ ನಾಲ್ಕು ಗುರುವಾರ ಬರುತ್ತೆ, ನಾಲ್ಕು ಗುರುವಾರ ಪೂಜೆಯನ್ನು ಮಾಡಬೇಕು. ಇಪ್ಪತ್ತೇಳನೇ ತಾರೀಕಿಗೆ ಯಾವ ಸಮಯದಲ್ಲಿ ನಿಮಗೆ ಪೂಜೆಯನ್ನು ಮಾಡಿದರೆ ಅದು ಶ್ರೇಷ್ಠ ಅನ್ನೋದನ್ನು ಕೂಡ ಹೇಳಿಕೊಡ್ತೀನಿ. ಆದರೆ ಈ ಮಾರ್ಗಶೀರ್ಷ ಮಾಸದಲ್ಲಿ ಇದನ್ನು ಮಾರ್ಗಶಿರ ಮಾಸ ಅಂತ ಕೂಡ ಹೇಳ್ತಾರೆ, ಮಾರ್ಗಶೀರ್ಷ ಶೇಷ ಮಾಸ ಅಂತ ಕೂಡ ಹೇಳ್ತಾರೆ. ಈ ಸಮಯದಲ್ಲಿ ಲಕ್ಷ್ಮೀ ಆರಾಧನೆಯನ್ನು ಮಾಡೋದರಿಂದ ಮನೆಯಲ್ಲಿರುವಂತಹ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ ಅಂತ ಒಂದೊಂದು ಮಾಸದಲ್ಲಿ ಒಂದೊಂದು ಭಗವಂತನ ರೂಪ ಯಾವ ರೀತಿಯೋ ಅದೇ ರೀತಿಯಾಗಿ ಮಹಾಲಕ್ಷ್ಮಿಯನ್ನು ಈ ಕೂಡ ಒಂದೊಂದು ರೀತಿಯಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಈ ಮಾರ್ಗಶೀರ್ಷ ಮಾಸದಲ್ಲಿ ಲಕ್ಷ್ಮಿಯನ್ನು ಗುರುವಾರ ದಿವಸ ಪೂಜೆಯನ್ನು ಮಾಡೋದರಿಂದ ದಾರಿದ್ರ್ಯ ಕಳೆಯುತ್ತದೆ. ಈಗಾಗಲೇ ಬಹಳಷ್ಟು ಮಂದಿಗೆ ಗೊತ್ತಿದೆ. ಪ್ರತಿ ವರ್ಷ ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಾ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಪೂರ್ತಿ ಸಂಕಲ್ಪ ಸಹಿತವಾಗಿ ಪೂಜಾ ವಿಧಾನವನ್ನು ಯಾವ ತೆರನಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ದಿವಸ ಲಕ್ಷ್ಮಿಯನ್ನು ನೀವು ಸಾಯಂಕಾಲದಲ್ಲಿ ಮಾಡಬಹುದು ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು. ಸಮಯವನ್ನು ಹೇಳ್ತೇನೆ. ಸಮಯದಲ್ಲಿ ಪೂಜೆಯನ್ನು ಸಂಕಲ್ಪ ಸಹಿತವಾಗಿ ಹಿಡಿದು ಪೂಜೆಯನ್ನು ನಾಲ್ಕು ವಾರ ಮಾಡಿ. ಇನ್ನು ಮಧ್ಯದಲ್ಲಿ ಮುಟ್ಟಾದರೆ ನೀವು ಬಿಟ್ಟರೆ ದೋಷ ಇರುವುದಿಲ್ಲ. ಮುಂದೆ ಯಾವುದೋ ಒಂದು ಮೂರಾಗಿದ್ದರೆ ಅಂದರೆ ಮೂರು ಗುರುವಾರ ಪೂಜೆಯನ್ನು ಮಾಡಿದರೆ ಮುಂದೆ ಯಾವುದೋ ಒಂದು ಶುಕ್ರವಾರ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡಿ ನಾಲ್ಕು ವಾರ ಭಸ್ಮ ಮಾಡಿ ಮುಗಿಸಲಿಕ್ಕೆ ಬರ್ತದೆ. ಈ ಹೆಣ್ಣು ಮಕ್ಕಳಿಗೆ ಮಧ್ಯದಲ್ಲಿ ಮುಟ್ಟಾದರೆ ದೋಷ ಇರುವುದಿಲ್ಲ. ಅದಕ್ಕಾಗಿ ಈ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರ ಅಕಸ್ಮಾತ್ ಒಂದು ಗುರುವಾರ ಬಿಟ್ಟು ಹೋದರೆ ಒಂದು ಶುಕ್ರವಾರನ ಮಾಡಿ ನೀವು ನಾಲ್ಕು ಶುಕ್ರವಾರ ಅಂದರೆ ನಾಲ್ಕು ಗುರುವಾರವನ್ನು ಪೂಜೆ ಮಾಡಿ ಮುಗಿಸಬಹುದು. ಇನ್ನು ಇಪ್ಪತ್ತೇಳನೇ ತಾರೀಕಿಗೆ ಯಾವ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿದರೆ ಶ್ರೇಷ್ಠ ಅನ್ನೋದು ಹೇಳ್ತೀನಿ. ಗುರುವಾರ ಈ ಸಲ ಅಂದರೆ ಇಪ್ಪತ್ತೇಳನೇ ತಾರೀಕು ಗುರುವಾರ ಸಪ್ತಮಿ ತಿಥಿ, ಧನಿಷ್ಠ ನಕ್ಷತ್ರ, ಧ್ರುವ ಯೋಗ. ಆ ದಿನ ಮಕರ ರಾಶಿಯಲ್ಲಿ ಚಂದ್ರ ಸ್ಥಿತಿನ ಇರ್ತಾನೆ. ಗುರುವಾರ ಮಹಾಲಕ್ಷ್ಮಿ ಪೂಜೆಗೆ ನಿಮಗೆ ಸಮಯವನ್ನು ಹೇಳ್ತೀನಿ. ನವೆಂಬರ್ ಇಪ್ಪತ್ತೇಳನೇ ತಾರೀಕು ಕೆಲವರು ಸಾಯಂಕಾಲ ಸಮಯದಲ್ಲಿ ಪೂಜೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತೀರಿ, ಅಂಥವರು ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಮಾಡಬಹುದು. ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷ ಇದು ಬ್ರಹ್ಮ ಮುಹೂರ್ತ. ಬ್ರಹ್ಮ ಮುಹೂರ್ತ ಇದು ಕೂಡ ಅತ್ಯಂತ ಶ್ರೇಷ್ಠ. ಗುರುವಾರ ದಿವಸ ಬೆಳಿಗ್ಗೆ ಪೂಜೆಯನ್ನು ಸಂಕಲ್ಪ ಸಹಿತವಾಗಿ ಹಿಡಿದು ಮಾಡಬಹುದು. ಇನ್ನು ಆ ದಿನ ಇನ್ನೊಂದು ಅಮೃತ ಕಾಲ ಅಂತ ಹೇಳಿ ನಿಮಗೆ ಅತ್ಯಂತ ಶತಯುಗ ಪ್ರಾಪ್ತಿ ಆಗುತ್ತದೆ. ಅದು ಬಹಳಷ್ಟು ಒಳ್ಳೆಯದು. ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷ ಇದು ಕೂಡ ಅಮೃತ ಕಾಲ, ನಮಗೆ ಬಹಳಷ್ಟು ಒಳ್ಳೆಯದು. ಇನ್ನು ವಿಶೇಷವಾಗಿ ಸಾಯಂಕಾಲ ಸಂಧ್ಯಾಕಾಲ ಅಂತ ಹೇಳ್ತೀವಿ. ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತ ಏನು ಹೇಳ್ತೀವಿ, ಅದಕ್ಕೆ ಸ್ವಯಂ ಸಂಧ್ಯಾಕಾಲ ಅಂತ ಹೇಳ್ತೀವಿ. ಅದು ಐದು ಐವತ್ತೊಂದು ನಿಮಿಷದಿಂದ ಏಳು ಆರು ನಿಮಿಷದ ಋಷಿಕ ಲಗ್ನ ನಮಗೆ ಪ್ರಾಪ್ತಿಯಾಗುತ್ತದೆ. ಈ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನು ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನು ಸಂಕಲ್ಪ ಸಹಿತವಾಗಿ ಹಿಡಿದು ಪೂಜೆಯನ್ನು ಮಾಡಬಹುದು. ಪ್ರತಿ ವಾರ ಸಂಕಲ್ಪ ಬೇರೆಯೇ ಇರ್ತದೆ. ಯಾಕೆ ಹೇಳ್ತೆ ಅಂತ ಹೇಳ್ತೀನಿ ಅಂದರೆ, ಒಂದು ಸಲ ನಾವು ಪೂಜೆಯನ್ನು ವಿಸರ್ಜನೆ ಮಾಡಿದ ಮೇಲೆ ಮತ್ತೆ ನಾವು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಹಿಡಿಬೇಕಾಗುತ್ತದೆ, ಮಾಡಬೇಕಾಗುತ್ತದೆ. ಅದಕ್ಕೆ ಪ್ರತಿ ವಾರ ಸಮಯವನ್ನು ಹೇಳುತ್ತೇನೆ ನಿಮಗೆ. ಇನ್ನು ಪೂಜಾ ಸಂಕಲ್ಪ ಪೂಜೆಯ ವಿಧಾನ ಯಾವ ರೀತಿ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸಿಕೊಡ್ತೀನಿ. ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪೂಜಾ ವಿಧಾನವನ್ನು ತಿಳಿಸಿಕೊಡ್ತೀನಿ. ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ. ಮಹಾಲಕ್ಷ್ಮಿ ಪೂಜೆಗೆ ವಿಶೇಷ ಮಂಡಲಗಳು ಇರುತ್ತವೆ. ಆ ಗುರುವಾರ ಮಹಾಲಕ್ಷ್ಮಿಗೆ ಯಾವ ರೀತಿ ಮಂಡಲಗಳನ್ನು ಅದನ್ನು ಕೂಡ ಹೇಳ್ತೀನಿ. ಪ್ರತಿ ವಾರ ಅಂದರೆ ನಾಲ್ಕು ವಾರ ಈ ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಸರಳ ವಿಧಾನದಲ್ಲಿ ಮಾಡ ಮಾಡೋ ಹೇಗೆ ಅಂತ ಹೇಳ್ಕೊಡ್ತೀನಿ. ಪೂಜೆಯನ್ನು ಮೊದಲೇ ಗುರುವಾರ ಪೂಜೆ ಹಿಡಿಯೋದು ನವೆಂಬರ್ ಇಪ್ಪತ್ತೇಳನೇ ತಾರೀಕಿಗೆ ಪ್ರಥಮ ಗುರುವಾರ ಪೂಜೆ ಶುರು ಮಾಡಬೇಕು. ಇಪ್ಪತ್ತನೇ ತಾರೀಕಿಗೆ ನಮಗೆ ಅಮಾವಾಸ್ಯೆ ನಂತರ ಅಂದರೆ ಸಾಯಂಕಾಲ ಸಮಯದಲ್ಲಿ ಪ್ರತಿಪದ ಬಂದರೂ ಕೂಡ ನಾವು ಸೂರ್ಯೋದಯ ಸಮಯದಲ್ಲಿ ನಮಗೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಇಪ್ಪತ್ತನೇ ತಾರೀಕು ಅದು ನಾವು ಗುರುವಾರ ದಿವಸ ನಮಗೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದೀನಿ. ಇಪ್ಪತ್ತೇಳು ಪ್ರಶಸ್ತವಾಗಿರುವಂಥ ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗುತ್ತಾ ಇದೆ. ಆ ದಿನ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೀವು ಸಂಕಲ್ಪ ಸೈ ಪೂರ್ವಕವಾಗಿ ಧಾರಣವನ್ನು ಮಾಡಬಹುದು. ಮುಂದೆ ನಾಲ್ಕು ಶುಕ್ರ ನಾಲ್ಕು ಗುರುವಾರ ಪೂಜೆಯನ್ನು ಮಾಡಬಹುದು. ಈ ಮಹಾಲಕ್ಷ್ಮಿ ಪೂಜೆ ಅಂದಾಗ ಮಧ್ಯದಲ್ಲಿ ಎಲ್ಲೋ ಶುಕ್ರವಾರ ಅಂತ ಅಂದಿರಬಹುದು. ಈ ಮಹಾಲಕ್ಷ್ಮಿ ಪೂಜೆಯನ್ನು ಗುರುವಾರ ಅಂದರೆ ಗುರುವಾರ ಇಷ್ಟು ದಿವಸ ನಾವು ಮಾಡ್ತಾ ಬಂದಿರ್ತೀವಿ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಮಾತ್ರ ಗುರುವಾರಕ್ಕೆ ಅಷ್ಟೊಂದು ಮಹತ್ವದ ಮಹತ್ವ ಇದೆ. ಅದಕ್ಕಾಗಿ ಮಧ್ಯದಲ್ಲಿ ಇದು ಮಾರ್ಗಶಿರ ಮಾಸದಲ್ಲಿ ಗುರುವಾರ ದಿವಸ ಮಾಡುವಂಥ ಮಹಾಲಕ್ಷ್ಮಿಗೆ ಪೂಜೆಯನ್ನು ತಿಳಿಸಿಕೊಟ್ಟಿನಿ. ಇನ್ನು ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.